ಸಚಿವ ಸಂಪುಟ ವಿಚಾರವಾಗಿ ಮಾತನಾಡಿದ ಕಾಗವಾಡ ಶಾಸಕ ರಾಜು ಕಾಗೆ ಆಪ್ತ ಸ್ನೇಹಿತ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಪರ ಧ್ವನಿ ಎತ್ತಿದ್ದಾರೆ. ಅವರು ಕಾಗವಾಡ ವಿಧಾನಸಭಾ ವ್ಯಾಪ್ತಿಯ ಶಿರೂರು ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡ್ತಾ ಸಚಿವ ಸಂಪುಟ ವಿಚಾರದಲ್ಲಿ ನನಗೂ ಕೂಡ ಸಚಿವನಾಗುವ ಆಸೆ ಇದೆ, ನಿಭಾಯಿಸಬಲ್ಲ ಶಕ್ತಿ ಕೂಡ ನನ್ನಲ್ಲಿದೆ, ನನಗೆ ಕೊಟ್ಟರೆ ಸಂತೋಷ ಪಡ್ತೀನಿ. ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಅವರಿಗೆ ಸಚಿವ ಸಂಪುಟದಲ್ಲಿ ಸಚಿವ ಸ್ಥಾನ ನೀಡಿದ್ರೆ ಒಪ್ಪಿಗೆ, ಅವರು ರಾಜಕೀಯದಲ್ಲಿ ಹಿರಿಯರು, ಅವರಿಗೆ ಸಚಿವ ಸ್ಥಾನ ನೀಡಿದ್ರೆ ಸಂತೋಷ ಎಂದು ಹೇಳಿದ್ರು.
ಸರ್, ಪಂಚಮಸಾಲಿ ಟು ಮೀಸಲಾತಿ ಬಗ್ಗೆ ಸರ್.
ಅದು ನಾಳೆ ಅಧಿವೇಶನ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅವ್ರಿಗೆ ಭೇಟಿಯಾಗಿ ಎಲ್ಲ ಎಮ್ ಎಲ್ ಎಗಳು, ಬೆಳಗಾವಿ ಜಿಲ್ಲಾ ಎಮ್ ಎಲ್ ಎಗಳು, ಪಂಚಮಸಾಲಿದ ಎಲ್ಲ ಎಮ್ ಎಲ್ ಎಗಳು ಕೂಡಿ, ಸ್ವಾಮೀಜಿಯವರು ಕೂಡ ಕೂಡಿ ಒಂದು ನಿಯೋಗವನ್ನು ಹೋಗಿ ಭೇಟಿಯಾಗಿ ಅಲ್ಲಿ ನಮಗೆ ಟು ಎ ಮೀಸಲಾತಿಯನ್ನು ಮಕ್ಕಳ ವಿದ್ಯಾಭ್ಯಾಸ ಸಲುವಾಗಿ ಮತ್ತು ಬಡವರ ಒಂದು ಅವ್ರಿಗೆ ಒಂದು ವ್ಯವಸ್ಥಿತವಾಗಿ ಶಿಕ್ಷಣ ಸಲುವಾಗಿ ನಾವು ಆ ಟು ಎ ಮೀಸಲಾತಿಯನ್ನು ಕೇಳ್ತಾ ಇದ್ದೀವಿ. ಅದು ಕೊಡಬೇಕು ಅನ್ನೋ ಅಂಥ ವಿನಂತಿಯನ್ನು ಸಾಕಷ್ಟು ಸಲ ಈಗ ಬೊಮ್ಮಾಯಿ ಇದ್ದಾಗಿಂದು, ಯಡಿಯೂರಪ್ಪ ಇದ್ದಾಗಿಂದು ಸಾಕಷ್ಟು ಸಲ ಅದಕ್ಕೆ ಕೇಳಿದ್ದೀವಿ. ಇವರು ಹೋಗಿ ವಿನಂತಿ ಮಾಡ್ಕೋತೀವಿ. ಅದ್ರ ಬಗ್ಗೆ ಮುಂದಿನ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಒಂದು ಹಂತಕ್ಕೆ ಬರ್ತೀವಿ.
ಸರ್, ಅದರಲ್ಲೇ ಎರಡು ಬಣಗಳಾಗಿವೆ ಅನ್ನೋ ಮಾತುಗಳಿದೆ. ವಿಟಲ್
ಅದೆಲ್ಲ ನಡೆಯುವೆಲ್ಲ ಅವೆಲ್ಲ ತಲೆಗೆ ಏನೂ ಸಂಬಂಧ ಇಲ್ಲ.
ಎಲ್ಲೊಂದ್ ಕಡೆ ಕ್ರೆಡಿಟ್ ವಾರ್ ನಡ್ತಾ ಇದೆ ಅಂತ ಟು ಎ.
ಎಲ್ಲರೂ ಒಕ್ಕಟ್ಟಿದ್ದೀವಿ, ಒಕ್ಕಟ್ಟು ಮಾಡ್ತೀವಿ. ಅದೇನೇನೋ ತಪ್ಪು ಗ್ರಾಹಕ ಆಗಿದಾವು. ಎಲ್ಲರೂ ಒಕ್ಕಟ್ಟಾಗಿ ಇದ್ದೀವಿ, ಒಕ್ಕಟ್ಟಾಗಿ ಇರ್ತೀವಿ, ಒಕ್ಕಟ್ಟಾಗಿ ಕೇಳ್ತೀವಿ.
ಸರ್, ನೂತನ ಸಚಿವ ಸಂಪುಟ
ನನ್ನ ನನಗೆ ಮಾಹಿತಿ ಇಲ್ಲ, ನಾನು ಆಕಾಂಕ್ಷಿ ಇದ್ದೀನಿ.
ನೀವು ಆಕಾಂಕ್ಷ
ನನಗೂ ಕೊಟ್ರೂ ಯಾವ ಖಾತೆ ಕೊಟ್ರೂ ಸೂಕ್ತವಾಗಿ ನಿಭಾಯಿಸ್ತೀನಿ ಅನ್ನುವಂಥ ಶಕ್ತಿ ನನ್ನಲ್ಲಿದೆ.
ಸರ್
ಅದಕ್ಕೆ ನನಗೂ ಕೊಟ್ರೂ ನಿಭಾಯಿಸ್ತೀನಿ. ಆದರೆ ನನಗೆ
ಸರ್ ನೆರೆ ಶಾಸಕ ಲಕ್ಷ್ಮಣ್ ಸವದಿ ಅವ್ರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡಬೇಕು ಅಂತ ಸಾಕಷ್ಟು ಕೂಗು ಕೇಳಿ ಬರ್ತಾ ಇದೆ ಸರ್.
ಏನು ತಪ್ಪೇನಿದೆ, ಕೊಡಬೇಕಲ್ಲ. ಅವರು ಸೀನಿಯರ್ ಇದ್ದಾರು, ಮಾಜಿ ಉಪಮುಖ್ಯಮಂತ್ರಿ ಮಂತ್ರಿಗಳಿದ್ದಾರು, ಅವ್ರಿಗೂ ಕೊಟ್ರೂ ನಾನು ಸಂತೋಷ ಇದ್ದೀನಿ.
ಸರ್, ಈ ಹಿಂದೆ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಕಾರ್ಯಕ್ರಮ ಮಾಡಿದ್ರು. ಅದೇ ಮಾದರಿಯಲ್ಲಿ ಡಿಸೆಂಬರ್ ಐದರಂದು ಹಾಸನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಆಯೋಜನೆ ಮಾಡ್ತಾ ಇದ್ದಾರೆ ಸರ್. ಕೆಲವೊಂದಿಷ್ಟು ಸಿದ್ದರಾಮಯ್ಯ ವಿರೋಧಿ ಬಣಗಳು ಹೈಕಮಾಂಡ್ಗೆ ಪತ್ರ ಬರೆದಿದ್ದಾರೆ ಅನ್ನೋ ಮಾತುಗಳಿವೆ ಡಿ ಕೆ she ಬಣಗಳಿಂದ. ಏನು ಹೇಳ್ತಾರೆ ಸರ್?
ನನಗೇನು ಮಾಹಿತಿ ಇಲ್ಲ, ಅದು ನನ್ನ ನನಗೆ ಗೊತ್ತಿಲ್ಲ. ಓಕೆ.
ಟು ಎ ಮೀಸಲಾತಿ ವಿಚಾರವಾಗಿ ಮಾತನಾಡ್ತಾ ಟು ಎ ಮೀಸಲಾತಿ ಬಹುಸಂಖ್ಯಾತ ಬಡ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಡೆದ ಹೋರಾಟ, ಆ ಹೋರಾಟವನ್ನು ನಾವು ಕೂಡ ಸ್ವಾಗತಿಸ್ತೇವೆ ಎಂದರು. Uday Hosmani, K M M Kannada news, Chikkodi.